ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಸಮೀಪದ ನಿಂಬಳಗೆರೆಯ ಶ್ರೀ ಕಲ್ಮೇಶ್ವರ ನರ್ಸರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ಕೆ ಶಿವಲೀಲಾ, ಮುಖ್ಯ ಶಿಕ್ಷಕಿ ಇವರು ವಹಿಸಿದ್ದರು. ಪ್ರಾಸ್ತಾವಿಕವಾಗಿ ಶ್ರೀಮತಿ ಜಿ ಪ್ರಭಾವತಿ ಅವರು ಮಾತನಾಡುತ್ತಾ, ಮಹಿಳಾ ದಿನಾಚರಣೆಯ ವಿಶೇಷತೆ ಹಾಗೂ ಸ್ವಾತಂತ್ರ್ಯದ ನಂತರ ಮಹಿಳಾ ಸಾಧಕಿಯರನ್ನ ಸ್ಮರಿಸಿದರು. ಕಾರ್ಯಕ್ರಮದ ಸ್ವಾಗತವನ್ನು ಎಸ್ ವೀರಣ್ಣ, ಕಾರ್ಯದರ್ಶಿಗಳು, ಶ್ರೀ ಕಲ್ಮೇಶ್ವರ ಸ್ವಾಮಿ ವಿದ್ಯಾಸಂಸ್ಥೆ ಇವರು ಸ್ವಾಗತಿಸುತ್ತಾ, ಮಹಿಳಾ ಸಬಲೀಕರಣಕ್ಕಾಗಿ ವಿಶ್ವಸಂಸ್ಥೆಯೇ ತೀರ್ಮಾನಿಸಿದ್ದು, ಭಾರತದಲ್ಲೂ ಮಹಿಳೆಯರ ಸಮಾನತೆ ಹಾಗೂ ಸಬಲೀಕರಣಕ್ಕಾಗಿ ವಚನಕಾರರನ್ನ ಮೊದಲುಗೊಂಡು ಅನೇಕ ದಾರ್ಶನಿಕರು ಶ್ರಮಿಸಿದ್ದಾರೆ ಹಾಗೂ ಕಾನೂನಾತ್ಮಕವಾಗಿ ಸಂವಿಧಾನದಲ್ಲೂ ಮಹಿಳಾ ಸಮಾನತೆಗಾಗಿ ಅನೇಕ ಅಂಶಗಳನ್ನು ಸೇರಿಸಲಾಗಿದೆ. ಅದರ ಪ್ರತಿಫಲವೇ ಇಂದು ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಮೇಲುಗೈ ಸಾಧಿಸಲು ಸಾಧ್ಯವಾಗಿದೆ ಎಂದು ಹೇಳುತ್ತಾ ಎಲ್ಲ ಗಣ್ಯರನ್ನ ಸ್ವಾಗತಿಸಿದರು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶ್ರೀಮತಿ ನಿರ್ಮಲಾ ಶಿವನಗುತ್ತಿ ಅವರು, ಕನ್ನಡ ಉಪನ್ಯಾಸಕರು ಇವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಭಾಗಿಯಾದ ತಾಯಂದಿರಿಗೆ ಮಕ್ಕಳ ಶಿಕ್ಷಣದಲ್ಲಿ ತಾಯಂದಿರ ಪಾತ್ರ ಹಾಗೂ ಕುಟುಂಬದ ನಿರ್ವಹಣೆಯಲ್ಲಿಯೂ ತಾಯಂದಿರ ಜವಾಬ್ದಾರಿಗಳ ಬಗ್ಗೆ ಮಾತನಾಡುತ್ತಾ, ತಾಯಂದಿರು ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದರ ಜೊತೆಗೆ ಮನೆಯಲ್ಲಿ ಉತ್ತಮ ಸಂಸ್ಕಾರ ಕಲಿಸುವಂತೆ ಕಿವಿ ಮಾತು ಹೇಳಿದರು. ಈ ದಿನದ ವಿಶೇಷತೆಗಾಗಿ ಮಹಿಳಾ ಪೋಷಕರಿಗೆ ಕ್ರೀಡಾಕೂಟಗಳನ್ನು ಆಯೋಜಿಸಿದ್ದು, ಸ್ಪರ್ಧೆಯಲ್ಲಿ ವಿಜೇತರಾದ ತಾಯಂದಿರಿಗೆ ಬಹುಮಾನ ವಿತರಿಸಲಾಯಿತು. ಕ್ರೀಡೆಯಲ್ಲಿ ಭಾಗವಹಿಸಿದ ಖುಷಿಗೆ ಪೋಷಕರಾದ ಶ್ರೀಮತಿ ಶೋಭಾ ಇವರು ಬಾಲ್ಯದ ಆಟದ ದಿನಗಳನ್ನು ಸ್ಮರಿಸುತ್ತಾ ತಮಗಾದ ಆನಂದವನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಕೆ ನಾಗರಾಜ್ ಶಿಕ್ಷಕರು ನಿರ್ವಹಿಸಿದರು. ಪ್ರಾರ್ಥನೆಯನ್ನು ಕುಮಾರಿ ಎಸ್ ಕುಮಾರಿ ಎಸ್ ಎನ್ ಲಾವಣ್ಯ ಸಂಗಡಿಗರು ನಿರ್ವಹಿಸಿದರು. ವಂದನಾರ್ಪಣೆಯನ್ನು ಪರಶುರಾಮ್ ಶಿಕ್ಷಕರು ನಿರ್ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲ ಮಹಿಳಾ ಶಿಕ್ಷಕಿಯರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ವೀರೇಶ್ ಎಚ್ ನಾಗ್ಲಾಪುರ್, ವಿಜಯನಗರ.
ಬಹುಶಃ ವೀರಣ್ಣ ಅವರು ನಿನ್ನೆ ಹೇಳ್ತಾ ಇದ್ರು ನನಗೆ, ಕುಟುಂಬ ನಿರ್ವಹಣೆಯಲ್ಲಿ ಹೆಣ್ಣಿನ ಪಾತ್ರ ಕುರಿತು ಮಾತನಾಡಿ ಅಂತ. ಮಾತನಾಡೋದೇ ಇಲ್ಲ, ಯಾಕಂದ್ರೆ ಹೆಣ್ಮಕ್ಳಿದ್ರೆ ಕುಟುಂಬ, ಹೆಣ್ಣೆ ಇಲ್ಲ ಅಂದ್ರೆ ಕುಟುಂಬ ಎಲ್ಲಿಂದ ಬರುತ್ತೆ? ಇನ್ನು ನಿರ್ವಹಣೆ, ಅವಳು ನಿರ್ವಹಣೆ ಮಾಡದೆ ಹೋದ್ರೆ ಸಮಾಜದಲ್ಲಿ ಇಷ್ಟು ಸ್ವಾಸ್ಥ್ಯ ಇರ್ತಾ ಇರಲಿಲ್ಲ, ಇಷ್ಟು ಶಾಂತಿಯಿಂದ ಕೂಡಿರ್ತಕ್ಕಂಥ ಸಮಾಜ ನಮಗೆ ಲಭ್ಯ ಇರ್ತಾ ಇರಲಿಲ್ಲ. ಬಹುಶಃ ಈಗ ಎಲ್ಲರೂ ಹೇಳ್ತಾರೆ ಬೆರಳೆಣಿಕೆ ಮೇಲೆ ಆ ಇದರಲ್ಲಿ ಸಾಧನೆ ಮಾಡಿದ್ದಾರೆ, ಅದರಲ್ಲಿ ನಿಮ್ಮ ಪ್ರಭಾವತಿ ಮೇಡಮ್ ಹೆಸರಿಸ್ತಾ ಇದ್ರು ಬಹಳಷ್ಟು ಹೆಣ್ಣು ಮಕ್ಕಳ ಹೆಸರನ್ನ. ಹಿಂದಿನಿಂದಲೂ ಕೂಡ ನಮ್ಮ ಹೆಣ್ಣು ಮಕ್ಕಳು ತುಂಬಾ ಸಾಮರ್ಥ್ಯವನ್ನುಳ್ಳವರೇ. ನಾಲ್ಕು ಆರನೇ ಶತಮಾನದಲ್ಲಿ ಇಮ್ಮಡಿ ಪುಲಕೇಶಿಯ ಆಸ್ಥಾನದಲ್ಲಿ ರಂಗವಲ್ಲಿ ಅಂತ ಒಬ್ಬ ಹೆಣ್ಣು ಮಗಳು, ನಾನು ಇವತ್ತು ಅವಳನ್ನು ಹೆಸರಿಸಲೇಬೇಕು. ರಂಗವಲ್ಲಿ ಎನ್ನುವಂತ ಒಬ್ಬ ಹೆಣ್ಣು ಮಗಳು ಇಮ್ಮಡಿ ಪುಲಕೇಶಿಯಂತಹ ಸಾರ್ವಭೌಮ, ದಕ್ಷಿಣ ಪತೇಶ್ವರ ಅಂತ ಕರೀತಿದ್ವು ಅವನ್ನ. ಇಡೀ ಭಾರತದ ದಕ್ಷಿಣ ಭಾರತವನ್ನೆಲ್ಲ ಗೆದ್ಕೊಂಡ್ಬಿಟ್ಟಿದ್ದ. ಈ ಕಡೆ ಉತ್ತರ ಭಾಗದಲ್ಲಿ ಹರ್ಷವರ್ಧನ ಇದ್ದ. ಅವನನ್ನ ಗೆಲ್ಲಬೇಕು ಅಂತ ನರ್ಮದಾ ಆ ಕಡೆಗೆ ತನ್ನ ಸೈನ್ಯವನ್ನ ಇಟ್ಕೊಂಡು ಕಾಯ್ತಾ ಇದ್ದ. ಈ ಕಡೆ ಹರ್ಷವರ್ಧನ ಅವನು ಬರಲಿ ಅಂತ, ಇವನು ಇವನು ಬರಲಿ ಅಂತ ಇಮ್ಮಡಿ ಪುಲಕೇಶಿ ಇಬ್ರು ಸಾರ್ವಭೌಮರು. ಆಗ ರಂಗವಲ್ಲಿ ಅಂತಕ್ಕಂಥ ಒಬ್ಬ ಹೆಣ್ಣು ಮಗಳು ತನ್ನದೇ ಹೆಣ್ಣು ಮಕ್ಕಳು ಒಂದು ಪಡೆಯನ್ನ ಕಟ್ಕೊಂಡಿರ್ತಾಳೆ. ವೀರಗಚ್ಚೆ ಹಾಕೊಂಡು ರಣಾಂಗಣದಲ್ಲಿ ನುಗ್ಗಿ, ಧೈರ್ಯವಾಗಿ ನುಗ್ಗಿ ಯುದ್ಧ ಮಾಡುವಂತಹ ಕೌಶಲ್ಯವನ್ನ ಹೊಂದಿದ್ಲು. ಅವಳು ಬಂದು ಇಮ್ಮಡಿ ಪುಲಕೇಶಿಗೆ ಹೇಳ್ತಾಳೆ, ಒಂದು ಅವಕಾಶ ಕೊಡಿ ದೊರೆ ನನಗೆ, ನನ್ನ ನಾಡಿಗಾಗಿ ನನ್ನ ನೆತ್ತರನ್ನ ಹೂವಿನಂತೆ ಎಲ್ಲ ಕಡೆ ಎರಸ್ತೀನಿ, ಒಂದು ಅವಕಾಶ ಕೊಡಿ, ಯುದ್ಧವನ್ನ ನಾನು ಪ್ರಾರಂಭ ಮಾಡ್ತೀನಿ ಅಂತ. ಇಮ್ಮಡಿ ಪುಲಕೇಶಿ ಸ್ವಲ್ಪ ಹಿಂಜರಿತನ, ಬೇಡ ತಾಯಿ, ಹೆಣ್ಣು ಮಗಳನ್ನು ಮುಂದೆ ಬಿಟ್ಟು ನಾನು ಗೆಲ್ಲುವುದು ಶ್ರೇಯಸ್ಕರ ಅಲ್ಲ ಅಂತ ಹೇಳ್ತಾನೆ. ಇಲ್ಲ ದೊರೆ, ನೀವು ಕೊಟ್ಟು ನೋಡಿ ಅವಕಾಶ ಅಂತ ಹೇಳ್ತಾಳೆ. ತುಂಬಿ ಹರಿಯುವ ನರ್ಮದೆಯ ನಡುವೆ ಈಜಿಕೊಂಡು ಅವಳ ಪಡೆ ನೂರು ಜನ ಮಹಿಳೆಯರೊಂದಿಗೆ ಯುದ್ಧಕ್ಕೆ ಸನ್ನದ್ಧಳಾಗಿ ಯುದ್ಧ ಪ್ರಾರಂಭ ಮಾಡ್ತಕ್ಕಂಥದ್ದು ರಂಗವಲ್ಲಿ. ನೋಡಿ, ಇಮ್ಮಡಿ ಪುಲಕೇಶಿಯ ಹರ್ಷವರ್ಧನನ ಜೊತೆಗೆ ಯುದ್ಧಕ್ಕೆ ನಾಂದಿ ಹಾಕಿರ್ತಕ್ಕಂಥವಳು ಒಬ್ಬ ಹೆಣ್ಣು ಮಗಳು. ಅಷ್ಟೂ ಶತಮಾನಗಳಲ್ಲಿ ನಾವು ಹೆಣ್ಣು ಮಕ್ಕಳನ್ನ ನೋಡ್ತಾನೆ ಬರ್ತಾ ಇದ್ದೀವಿ. ಬಹಳಷ್ಟು ಸಾಮರ್ಥ್ಯ ಇತ್ತು. ಆ ಮಧ್ಯದಲ್ಲಿ ಏನಾಯ್ತು, ಹೆಣ್ಣು ಮಕ್ಕಳನ್ನ ಇಷ್ಟು ಫ್ರೀಯಾಗಿ ಬಿಡಬಾರ್ದು, ಅವರನ್ನ ನಾಲ್ಕು ಗೋಡೆಗಳ ಮಧ್ಯೆ ಇಡಬೇಕು, ನ ಸ್ತ್ರೀ ಸ್ವಾತಂತ್ರ್ಯ ಮರತಿ ಅಂತ ಹೇಳಿದ್ರು. ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಕೊಡಬಾರ್ದು ಅಂತ ಮನು ಮಹಾಶಯ ಹೇಳ್ತಾನೆ, ತನ್ನ ಮನುಸ್ಮೃತಿಯಲ್ಲಿ ಬರೀತಾನೆ. ಅವಳು ಒಂದು ಹೆರುವ ಯಂತ್ರ, ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕು. ಅವಳು ಬಾಲ್ಯದಲ್ಲಿ ಅಪ್ಪನ ಆಶ್ರಯದಲ್ಲಿ, ಯೌವನದಲ್ಲಿ ಗಂಡನ ಆಶ್ರಯದಲ್ಲಿ, ವಯಸ್ಸಾದ ಮೇಲೆ ಮಗನಾಶ್ರಯದಲ್ಲಿ ಇರಬೇಕು ಅಂತ ಹೇಳ್ತಾನೆ. ಅದನ್ನೇ ಪಾಲಿಸ್ಕೊಂಡು ಬಂದ್ರು ನಮ್ಮ ಪುರುಷ ಪ್ರಧಾನ ಸಮಾಜ. ಯಾವತ್ತು ಅವರು ಪ್ರಾಬಲ್ಯವನ್ನ ಸಾಧಿಸ್ತಾ ಬಂದ್ರು, ಅವರು ನಮ್ಮನ್ನು ಹಿಡಿತಕ್ಕೆ ತೆಗೆದುಕೊಳ್ತಾ ಬಂದ್ರು. ನೋಡಿ, ನಾವು ಒಂಬತ್ತನೇ ಶತಮಾನದಲ್ಲಿ ಏನು ಕಾವ್ಯಗಳನ್ನ ಬರೀತಾರೆ, ಪಂಪ ಭಾರತ, ಗದಾಯುದ್ಧ, ಇವೆಲ್ಲವನ್ನ ಸಾಕಷ್ಟು ಗ್ರಂಥಗಳನ್ನ ನೋಡ್ಕೊಂಡು ಬರ್ತೀವಿ ನಾವು. ಯಾವ ಹೆಣ್ಣು ಮಕ್ಕಳು ಬರೆಯೋದಿಲ್ಲ. ಹನ್ನೆರಡನೇ ಶತಮಾನದ ಅಕ್ಕಮಹಾದೇವಿ ತನ ಒಬ್ಬೇ ಒಬ್ಬ ಮಹಿಳೆ ಬರೆದ ಇತಿಹಾಸವಿಲ್ಲ. ಯಾಕೆಂದ್ರೆ ಅವಳನ್ನ ಒಂದು ಒಂದು ಸಂಕುಚಿತವಾಗಿರ್ತಕ್ಕಂತಹ ಅಡಿಯಲ್ಲಿ ಅವಳನ್ನ ಬಂಧಿಸಲಾಗ್ತಿತ್ತು. ಅವಳನ್ನ ಹೊರಗೆ ಬಿಡ್ತಾ ಇರಲಿಲ್ಲ. ಅವಳನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಂಡು ಬಿಟ್ಟಿದ್ದ ಪುರುಷ.
ಹೀಗಾಗಿ ಅವಳು ತನ್ನ ಮನದ ಅಭಿಲಾಷೆಗಳನ್ನ ಹೊರಹಾಕುವಲ್ಲಿ ಅಸಮರ್ಥಳಾಗಿದ್ಲು. ಎಲ್ಲಿಯೂ ಕೂಡ ನೋಡಿ, ಅಲ್ಲಿ ಆ ಎಲ್ಲಾ ಕಾವ್ಯಗಳಲ್ಲಿ ನಾವು ನೋಡ್ತೇವೆ ಹೆಣ್ಣು ಮಕ್ಕಳನ್ನ ವರ್ಣನೆ ಮಾಡೋದನ್ನ ನಾವು ನೋಡ್ತೇವೆ. ಆ ಹೆಣ್ಣಂದ್ರೆ ಅವರೇ ವರ್ಣನೆ ಮಾಡೋದು, ಗಂಡು ಮಕ್ಕಳು ವರ್ಣನೆ ಮಾಡ್ತಾರೆ. ಅವಳ ಕಣ್ಣುಗಳು ಕಮಲದಂತೆ, ಅವಳ ಮೂಗು ಸಂಪಿಗೆಯಂತೆ, ಅವಳ ತುಟಿಗಳು ತೊಂಡೆ ಹಣ್ಣಿನಂತೆ, ಹಲ್ಲುಗಳು ದಾಳಿಂಬೆಯಂತೆ, ಅವಳ ತೋಳುಗಳು ಬಾಳೆ ದಿಂಡಿನಂತೆ. ಏನ್ ವರ್ಣನೆ ಮಾಡ್ತಾರೆ ಮಾಡ್ತಾರೆ ಯಾರು? ಕವಿಗಳು, ಗಂಡು ಮಕ್ಕಳು. ಬರೀ ಹಾಗೆ ಹೇಳ್ಕೊಂಡ್ ಬಂದ್ರು ಅವಳು. ಅವಳು ಸುಕುಮೋಲೆ, ಅವಳಿಗೇನು ಕೆಲಸ ಜಾಸ್ತಿ ಆಗಲ್ಲ, ಯಾಕಂದ್ರೆ ಅವಳು ಅಬಲೆ, ಯಾವತ್ತೂ ಅಬಲೆ ಅಲ್ಲ ಅವಳು. ಇವ್ರು ಹಾಗೆ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮನ್ನ ಹಾಗೆ ಬಿಂಬಿಸ್ತಾ ಬಂದಿದ್ದಾರೆ. ಆದ್ರೆ ಹನ್ನೆರಡನೇ ಶತಮಾನಕ್ಕೆ ಬಂದಾಗ ನಮ್ಮ ಬಸವಣ್ಣಾದಿಗಳೇನು ಒಂದು ಸಭೆಯಲ್ಲಿ ಹೀಗೆ ಭಾಗವಹಿಸ್ಕೊಳ್ತಾ ಕೂತಿದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಹನ್ನೆರಡನೇ ಶತಮಾನದ ಬಸವಣ್ಣ. ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಕಾಲ ಹೆಣ್ಣು ಮಕ್ಕಳ ಪಾಲಿಗೆ. ಅಂತಹ ಬಸವಣ್ಣನಿಂದ ನಾವು ಇವತ್ತು ಅವತ್ತು ಬಿತ್ತಿ ಹೋದ ಬೀಜದ ಫಲ ಪ್ರತಿಫಲವಾಗಿ ನಾವೆಲ್ಲ ಇವತ್ತು ಅದನ್ನ ಅನುಭವಿಸ್ತಾ ಇದ್ದೀವಿ. ಹಾಗೆ ಅಕ್ಕ ಮಹಾದೇವಿ ಕೂಡ ಮೊಟ್ಟ ಮೊದಲ ಕವಿತ್ರಿ ಅಂತ ಹೇಳ್ತೇವೆ. ಅಲ್ಲಿ ನೂರಾರು ಶರಣೆಯರು ಬರ್ತಾರೆ. ನಾವು ಬರೆಯಕ್ಕೆ ಪ್ರಾರಂಭ ಮಾಡಿದ ಮೇಲೆ, ನಾವು ಹೆಣ್ಣು ಮಕ್ಕಳು ಬರೆಯಕ್ಕೆ ಪ್ರಾರಂಭ ಮಾಡಿದ ಮೇಲೆ, ಮಾತನಾಡಕ್ ಪ್ರಾರಂಭ ಮಾಡಿದ ಮೇಲೆ ಎಲ್ಲಿಯೂ ಕೂಡ ನಾವು ಈ ಗಂಡಸರಂಗೆ ನಿನ್ನ ಕಣ್ಣುಗಳು, ನಿನ್ನ ಮೂಗು ನಾವು ವರ್ಣನೆ ಮಾಡ್ಲೇ ಇಲ್ಲ. ಯಾಕೆಂದ್ರೆ ನಮಗೆ ನಮ್ಮ ಸಮಸ್ಯೆಗಳು ನಮಗೆ ಕಾಣಿಸ್ತಾ ಇದ್ವು. ಹೀಗೆ ಹೊಗಳ್ಕೊಂಡು ಕೂಡೋ ಚಾನ್ಸಸ್ ಇರ್ಲಿಲ್ಲ, ಎಲ್ಲೂ ನಾವು ಹೊಗಳಲೇ ಇಲ್ಲ. ನಾವು ಆತನ ದೌರ್ಜನ್ಯವನ್ನ, ಆತನ ಶೋಷಣೆಯನ್ನ ಧಿಕ್ಕರಿಸಬಲ್ಲಂತೆ ಮಾತ್ ನಾವು ನಾವು ಕಾವ್ಯಗಳನ್ನ ಅಥವಾ ಬರವಣಿಗೆಯನ್ನ ಮಾತನಾಡೋದನ್ನ ನಾವು ಪ್ರಾರಂಭ ಮಾಡಿದ್ವಿ. ಎಲ್ಲೂ ಕೂಡ ನಾವು ನೀನ್ ಹಿಂಗೆ, ನೀನ್ ಇಷ್ಟು ಚಂದಿದೀಯಾ, ನಿನ್ ಮೀಸೆ ನೋಡು, ನಿನ್ ಹುರಿಗಟ್ಟಿದ ದೇಹ, ನಾವು ಎಲ್ಲೂ ಮಾತನಾಡಲೇ ಇಲ್ಲ. ನಾವು ನಾವು ಎಲ್ಲೂ ಬರೀಲೇ ಇಲ್ಲ. ಯಾಕಂದ್ರೆ ನಮಗೆ ಸಿಕ್ಕ ಸ್ವಾತಂತ್ರ್ಯವನ್ನ ನಾವು ನಾವು ನಮ್ಮ ಬೆಳವಣಿಗೆಯಲ್ಲಿ ತೋರಿಸ್ಕೊಳ್ತಾ ಹೋದ್ವಿ. ಎಲ್ಲೂ ಕೂಡ ನಾವು ರಾಜಿ ಆಗ್ಲೇ ಇಲ್ಲ ಯಾರ ಜೊತೆಗೂ.